ಎಲ್ಲರಿಗೂ ಗೊತ್ತಿರಬಹುದು ಮದ್ಗಿಡಿ ಹತ್ರ ದಂಡಿ ಮರಮ್ಮ ಅನ್ನೋ ಒಂದು ದೇವಸ್ಥಾನ ಇದೆ ಆ ದೇವಸ್ಥಾನದ ಹತ್ರ ಒಂದು ಮಂಜಮ್ಮ ಮತ್ತೆ ನಾಗರತ್ನಮ್ಮ ಅಂತ ಹೇಳಿ ಇಬ್ರು ಆ ದೇವಸ್ಥಾನದ ಮುಂದೆಗಡೆ ತಮ್ಮ ಆಡಳಿತವನ್ನ ಸಾಗಸ್ತಾ ಇದ್ರು ಯಾರು ಪಡಬಾರ್ದು ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಇರೋವರೆಗೂ ನಮ್ ಕೈಲಾದಷ್ಟು ಮಟ್ಟಿಗೆ ನಾವು ದುಡ್ಕೊಂಡು ತಿಂದು ಜೀವನ ಸಾಗಿಸ್ಬೇಕು ಅನ್ನೋದಷ್ಟೇ ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಮತ್ತು ಜಾತ್ರೆ ಆಗೋ ಟೈಮಲ್ಲಿ ಇವರು ಕಲ್ತಿರೋಂಥ ಹಾಡುಗಳ್ನ ದೇವರ ಹಾಡುಗಳನ್ನ ಬಂದು ಹೇಳ್ಕೊತಾ ಇದ್ರು ಹಿಂಗೆ ಅಲ್ಲಿ ಬಂದಿರೋಂಥ ಭಕ್ತಾದಿಗಳು ಇವ್ರದೊಂದು ವಿಡಿಯೋ ಮಾಡಿಬಿಟ್ಟು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾಲ ಸೋಷಿಯಲ್ ಮೀಡಿಯಲ್ಲಿ ಅಪ್ಲೋಡ್ ಮಾಡೋದ ಸಂದರ್ಭದಲ್ಲಿ ಜಿ ಟಿ ವಿ ಅವ್ರಿಗೆ ಅದು ತಲುಪುತ್ತೆ ಹಾಗಾಗಿ ಜಿ ಟಿ ವಿಯವರು ಜಿ ಟಿ ಅವರು ಇವರು ಬಂದು ಕರ್ಕೊಂಡು ಹೋಗಿ ಅವ್ರ ಚಾನಲ್ನ ಒಂದು ಅವಕಾಶ ಕೊಡ್ತಾರೆ ಸರ್ ಅವ್ರು ಇನ್ನೊಬ್ರು ಮಂಜಮ್ಮ ಅಂತ ಇದ್ರಲ್ಲ ಅವರು ತೀರೋದ್ ನಂತರ ಇವ್ರಿಗೆ ತುಂಬಾನೇ ಕಷ್ಟ ಬಂದಿದೆ ರೇಷನ್ ಕಳಿಸ್ಕೊಡ್ತಾರೆ ಅಂತ ಕೇಳ್ಪಟ್ಟೆ ಇವಾಗ ನಾನು ಯಾರು ಕಳಿಸ್ಕೊಡ್ತಾ ಇರೋದು ನನ್ನ ಬೇಗ ನೆರವೇರುತ್ತೆ ರ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು ಮಧುಗಿರಿ ಹತ್ರ ದಂಡಿ ಮಾರಮ್ಮ ಅನ್ನೋ ಒಂದು ದೇವಸ್ಥಾನ ಇದೆ ಆ ದೇವಸ್ಥಾನದ ಹತ್ರ ಒಂದು ಮಂಜಮ್ಮ ಮತ್ತೆ ನಾಗರತ್ನಮ್ಮ ಅಂತೇಳಿ ಇಬ್ರು ಆ ದೇವಸ್ಥಾನದ ಮುಂದೆಗಡೆ ಆಡಳಿತ ತಮ್ಮ ಜೀವನವನ್ನ ಸಾಗಿಸ್ತಾ ಇದ್ರು ಇವರಿಗೆ ಎರಡೂ ಕಣ್ಣುಗಳು ವೈಫಲ್ಯದಿಂದ ಎರಡೂ ಕಣ್ಣುಗಳು ಕೂಡ ಬ್ಲೈಂಡ್ ಆಗಿ ಅಂದ್ರೆ ಎರಡೂ ಕಣ್ಣುಗಳು ಕಂಪ್ಲೀಟ್ ಆಗಿ ಕಾಣ್ತಾ ಇರಲಿಲ್ಲ ಅವರು ಇಲ್ಲಿ ಏನ್ ಕೆಲಸ ಮಾಡ್ತಾ ಇದ್ರು ಯಾವ ರೀತಿ ನಮ್ಮ ಮಧುಗಿರಿ ತಾಲೂಕಲ್ಲಿ ಮಧುಗಿರಿ ಹೆಸರಾಂತ ದೇವಸ್ಥಾನ ದಂಡಿ ಮಾರಮ್ಮ ದೇವಸ್ಥಾನ ಗ್ರಾಮ ದೇವತೆ ಆ ದೇವಸ್ಥಾನದ ಹತ್ರ ಇವರು ಬಂದು ಏನು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಮತ್ತೆ ಜಾತ್ರೆ ಆಗೋ ಟೈಮ್ ಅಲ್ಲಿ ಇವರು ಕಲ್ತಿರೋಂಥ ಹಾಡುಗಳನ್ನ ದೇವರ ಹಾಡುಗಳನ್ನ ಬಂದು ಹೇಳ್ಕೊಂತ ಇದ್ರು ಹಿಂಗೆ ಅಲ್ಲಿ ಬಂದಿರೋಂಥ ಭಕ್ತಾದಿಗಳು ಇವರದೊಂದು ವಿಡಿಯೋ ಮಾಡಿಬಿಟ್ಟು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದ್ರು ಸೋಷಿಯಲ್ ಮೀಡಿಯಾಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವ ಸಂದರ್ಭದಲ್ಲಿ ಜಿ ಟಿವ್ರಿಗೆ ತಲುಪುತ್ತೆ ಹಾಗಾಗಿ ಜಿ ವಿ ಅವರು ಜಿ ಟಿವಿ ಅವರು ಇವರು ಬಂದು ಕರ್ಕೊಂಡು ಹೋಗಿ ಅವ್ರ ಅವಕಾಶ ಕೊಡ್ತಾರೆ ಅವಕಾಶ ಕೊಟ್ಟಾಗ ಈಗ ಅವಕಾಶ ಕೊಟ್ಟೆ ಗಮನಿಸಿರ್ತೀರಿ ಇಡೀ ರಾಜ್ಯ ಅವ್ರಿಗೆ ಸಪೋರ್ಟ್ ಮಾಡಿದ್ರಿ ಆಶೀರ್ವಾದ ಮಾಡಿದ್ರಿ ಆದ್ರೆ ನಿಜವಾಗ್ಲು ಇವತ್ತು ಅವರ ದುರ್ಸ್ಥಿತಿ ಏನಪ್ಪಾ ಅಂತ ಹೇಳಿದ್ರೆ ಬಹಳ ಬೇಜಾರಾಗುತ್ತೆ ತುಂಬಾನೇ ಕಷ್ಟದಲ್ಲಿ ಇರ್ತಕ್ಕಂತ ಒಂದು ಕುಟುಂಬ ಆಗಿದೆ ಇವತ್ತು ಸರ್ ಅವ್ರು ಇನ್ನೊಬ್ರು ಮಂಜಮ್ಮ ಅಂತ ಇದ್ರಲ್ಲ ಮಂಜಮ್ಮ ಅವರು ತೀರೋಗಿರೋ ಸೊ ಅವ್ರು ತೀರೋದ್ ನಂತರ ಇವರಿಗೆ ತುಂಬಾನೇ ಕಷ್ಟ ಬಂದಿದೆ ಸ್ನೇಹಿತರೆ ಈ ವಿಡಿಯೋ ನಾವು ಪ್ರತಿಯೊಬ್ರು ನೋಡ್ತಾ ನಾನು ಮನೆಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದೀನಿ ದಯವಿಟ್ಟು ಕಂಟಿನ್ಯೂ ಆಗಿ ಈ ವಿಡಿಯೋನ ನೋಡಿ ಜೊತೆಗೆ ನಿಮಗೂ ಕೂಡ ಏನಾದರೂ ಸಹಕಾರ ಸಹಾಯ ಮಾಡ್ಬೇಕು ಅನ್ಸಿದ್ರೆ ನೀವು ಬರ್ಬೇಕಾಗಿರೋದು ಮಧುಗಿರಿಗೆ ಸೊ ಎಲ್ಲರೂ ಬನ್ನಿ ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ ನಾವಿವಾಗ ನಾಗರತ್ನಮ್ಮ ಮತ್ತೆ ಮಂಜಮ್ಮ ಅವ್ರ ಮನೇಲಿ ಇದ್ದೀವಿ ಸೊ ಮಧುಗಿರಿ ನಾಗರತ್ನಮ್ಮ ಮತ್ತೆ ಮಂಜಮ್ಮ ಅವ್ರ ಮನೇಲಿ ಇದ್ದೀವಿ ಬಹಳ ನೋವಾಗತ್ತೆ ಹೇಳೋದಕ್ಕೆ ತುಂಬಾ ಬೇಜಾರು ಕೂಡ ಆಗತ್ತೆ ಆದ್ರೆ ಖುಷಿ ಹೆಂಗ್ ಗೊತ್ತಾ ಗುಡ್ಸ್ನಲ್ ಇದ್ದವ್ರು ಇವತ್ತು ಒಂದು ಅರಮನೆಯಲ್ಲಿದ್ದಾರೆ ಅಂದ್ರೆ ಅದಕ್ಕೆ ನಮ್ಮ ನವರಸ ನಾಯಕ ಜಗ್ಗೇಶ್ ಅಣ್ಣವರ ಎಲ್ಲ ಅಭಿಮಾನಿಗಳು ಮತ್ತೆ ನವರಸ ನಾಯಕ ಜಗ್ಗೇಶ್ ಅಣ್ಣವರೇ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ ಬಹಳ ಸಂತೋಷ ಆಗತ್ತೆ ಇವತ್ತು ಅವ್ರು ಒಂದು ಗುಡ್ಸ್ಲಲ್ಲಿ ಇರ್ತಾರೆ ಫಸ್ಟ್ ಇವಾಗ ಅವ್ರ್ಗೊಂದು ಸಣ್ಣದಾಗಿ ಇರೋದಕ್ಕೆ ಒಂದು ಮನೆ ಕೂಡ ನಿರ್ಮಾಣ ಮಾಡ್ಕೊಟ್ಟಿದ್ದಾರೆ ಕಣ್ಣಿರೋರಿಗೆ ಯಾರ್ ಬೇಕಾದ್ರು ಕಣ್ಣಾಗ್ಬೋದು ಕಣ್ಣು ನಾವೆಲ್ಲ ಕಣ್ಣಾಗಬೇಕು ಅಂದ್ರೆ ನೀವೆಲ್ಲರೂ ಕೈ ಜೋಡಿಸ್ಬೇಕು ಸೊ ದಯವಿಟ್ಟು ಪ್ರತಿಯೊಬ್ರು ಕೂಡ ಅವರ ಪರಿಸ್ಥಿತಿಯನ್ನ ನೋಡ್ಬೇಕಂದ್ರೆ ದಯವಿಟ್ಟು ಒಳಗೆ ಬನ್ನಿ ಸೊ ನಾನೇನ್ ಹೇಳ್ತೀನಿ ಅಂದ್ರೆ ನಿಮ್ ಕೈಲಿ ಏನ್ ಸಾಧ್ಯ ಆಗುತ್ತೋ ಅದನ್ನ ದಯವಿಟ್ಟು ಅವ್ರ ಮನೆಗೆ ತಲುಪಿಸೋ ಪ್ರಯತ್ನ ಮಾಡಿ ಯಾಕಂದ್ರೆ ಅವರು ದುಡ್ಕೊಂಡು ತಿನ್ನೋ ಅಂತ ಛಲ ಆಟ ಎಲ್ಲ ಇದೆ ಆದ್ರೆ ಅವ್ರಿಗೆ ಭಗವಂತ ಕಣ್ಣುಗಳನ್ನು ಕಿತ್ಕೊಂಡ್ಬಿಟ್ಟಿದ್ದಾನೆ ಸೊ ಕಣ್ಣುಗಳನ್ನು ಕಿತ್ಕೊಂಡಿದ್ರು ಕೂಡ ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ ಸೊ ದಯವಿಟ್ಟು ಬನ್ನಿ ಈಗ ಅವರ ಮನೆ ಒಳಗಡೆ ಕರ್ಕೊಂಡು ಹೋಗೋ ಒಂದು ಸಣ್ಣ ಪ್ರಯತ್ನ ಮಾಡ್ತೀನಿ ಇದ್ರೆ ನಾಗರತ್ನಮ್ಮ ಹಾಗೆ ಮಂಜಮ್ಮ ಅವರು ಕಂಪ್ಲೀಟ್ ಬ್ಲೈಂಡ್ ಆಗಿದ್ರು ಅವರಿಗೆ ಕಣ್ಣು ಕಂಪ್ಲೀಟ್ ಆಗಿ ಕಾಣ್ತಾ ಇರಲಿಲ್ಲ ಈಗ ಮಂಜಮ್ಮ ಅನ್ನೋರು ತೀರೋಗಿದ್ದಾರೆ ಈಗ ಉಳಿದಿರೋದು ನಾಗರತ್ನಮ್ಮ ಅವರು ನಾಗರತ್ನಮ್ಮ ಅವ್ರಿಗೆ ಮದುವೆ ಕೂಡ ಆಗಿದೆ ಮದುವೆ ಆಗಿ ಈಗ ಫೈವ್ ಮಂತ್ಸ್ ಪ್ರೆಗ್ನೆಂಟ್ ಅಂತ ಹೇಳ್ತಿದ್ದಾರೆ ಸೊ ಅವರ ಯಜಮಾನ್ರು ಏನ್ ಕೆಲಸ ಮಾಡ್ತಾರೆ ಅಂತ ಕೇಳೋಣ ಅಂತ ಹೋದ್ರೆ ಅವರು ಕೂಡ ಬ್ಲೈಂಡ್ ಸೊ ಇವಾಗ ನಿಜವಾಗ್ಲೂ ಮಾನವೀಯತೆ ದೃಷ್ಟಿ ಇಟ್ಕೊಂಡು ನಾವೆಲ್ಲರೂ ಕೂಡ ಸಹಕಾರ ಮಾಡಲೇಬೇಕಾಗತ್ತೆ ಅವರು ಈಗ ಬ್ಲೈಂಡ್ ಆಗಿರೋದ್ರಿಂದ ಇಬ್ರು ಬ್ಲೈಂಡ್ ಆಗಿರೋದ್ರಿಂದ ಏನು ಕೆಲಸನೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಜೊತೆಗೆ ಅವರು ಫೈವ್ ಮಂತ್ಸ್ ಪ್ರೆಗ್ನೆಂಟ್ ಆಗಿರೋದ್ರಿಂದ ಇನ್ನೂ ಒಂದು ಐದಾರು ತಿಂಗಳು ಕೆಲ್ಸಕ್ಕೆ ಹೋಗೋಕ್ಕಂತೂ ಆಗದೇ ಇಲ್ಲ ಸೊ ಮುಂದಿನ ಜೀವನ ಈಗ ನಾವು ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ಕೊನೆಗೆ ಅವರ ಮಕ್ಕಳ ಭವಿಷ್ಯ ಆ ಆ ಹೊಟ್ಟೆಯಲ್ಲಿರ್ತಕ್ಕಂಥ ಮಗುವಿನ ಭವಿಷ್ಯ ಚೆನ್ನಾಗಿರಬೇಕು ಅಂದರೆ ನಾವು ನೀವೆಲ್ಲ ಕೈ ಜೋಡಿಸ್ಬೇಕು ಜೊತೆಗೆ ಮಂಜಮ್ ಅವರು ಮತ್ತೆ ಕಣ್ಣುಗಳನ್ನ ಈಗ ಕಣ್ಣುಗಳನ್ನ ಕಿತ್ಕೊಂಡು ಅವ್ರನ್ನ ಭೂಮಿ ಕಳಿಸಿದಾರೆ ಮಂಜಮ್ಮವ್ರು ಮತ್ತೆ ನಾಗರತ್ನಂ ಅವ್ರ ಹೊಟ್ಟೆಯಲ್ಲಿ ಮತ್ತೆ ಮಂಜಮ್ಮವ್ರು ಕಣ್ಣುಗಳನ್ನ ಭಗವಂತ ಕೊಡ್ತಾನೆ ಮತ್ತೆ ಅವ್ರ ಹೊಟ್ಟೆಯಲ್ಲಿ ಹುಡ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಮ್ಮ ಬನ್ನಿ ಬರ್ಬೋದಾ ನಡ್ಕೊಂಡ್ ಬರ್ಬೋದಾ ಬನ್ನಿ ಬನ್ನಿ ಸ್ನೇಹಿತರೆ ಜಿ ಕನ್ನಡ ವಾಹಿನಿ ಮುಖಾಂತರ ಇಡೀ ಕರ್ನಾಟಕದ ಮನೆ ಮಾತಾಗಿರ್ತಕ್ಕಂಥ ನಾಗರತ್ನಂ ಅವರು ನಮ್ಮ ಜೊತೆಲಿ ಇದ್ದಾರೆ ಅಹ್ ನಿಜವಾಗ್ಲು ಇವತ್ತು ಏನಾದ್ರೂ ಇವತ್ತು ನಾವು ಇಲ್ಲಿ ಹುಡ್ಕೊಂಡ್ ಬಂದಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಜಿ ಕನ್ನಡ ಜೊತೆಗೆ ಕರ್ನಾಟಕ ಜನರ ಒಂದು ಆಶೀರ್ವಾದ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಇವರ ಬಗ್ಗೆ ನೋಡಿ ಬಹಳ ಮನ್ಷಿಗೆ ನೋವಾಯ್ತು ಏನಪ್ಪಾ ಇವರು ಅಷ್ಟೆಲ್ಲ ಕಷ್ಟಪಟ್ಟು ಭಗವಂತ ಎಲ್ಲ ಒಂದ್ ಕಡೆ ದಾರಿ ಮಾಡಿದಾನೆ ಅಂತ ಹೇಳಿದ್ರೆ ಮತ್ತೆ ತಗೊಂಡ್ ಬಂದು ದೇವ್ರು ಅದೇ ತರ ಕೈ ಬಿಟ್ಬಿಟ್ನಲ್ಲ ಅಂತ ಅನಿಸ್ತಾ ಇತ್ತು ಯಾಕೆಂದ್ರೆ ಕರ್ನಾಟಕದ ಜನ ಇರೋವರೆಗುನು ಯಾರು ಕೂಡ ಇಲ್ಲ ಅನಾಥ ಆಗೋದಕ್ಕೆ ಸಾಧ್ಯ ಇಲ್ಲ ಸೊ ಎಲ್ಲರೂ ಕೂಡ ಸಹಕಾರ ಕೊಡ್ಬೇಕಷ್ಟೇ ಅಮ್ಮ ನಮಸ್ತೆ ಚೆನ್ನಾಗಿದ್ದೀರಾ ಏನ್ ಸಮಸ್ಯೆ ಆಗಿದೆ ಇವಾಗ ನಾನು ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ ನಿಮಗ್ ತುಂಬಾ ಸಮಸ್ಯೆ ಆಗ್ತಾ ಇದೆ ಕಷ್ಟ ಇದೆ ಅಂತ ಒಂದಷ್ಟು ಜನ ವಿಡಿಯೋಗಳು ಮಾಡ್ತಿದ್ರು ಹಂಗಾಗಿ ನೇರವಾಗಿ ನಿಮ್ಮನ್ನು ಭೇಟಿ ಆಗೋಣ ಅಂತ ಬಂದೆ

ಈಗ ಎಲ್ಲಾರು ಕರಿತಾ ಅವಕಾಶಗಳು ಸಿಗ್ತಾ ಇದೆಯಾ ಇಲ್ಲ ಯಾಕೆ ಅಲ್ಲ ನೀವು ಒಂದಷ್ಟು ಹೆಸರು ಮಾಡಿ ಒಂದಷ್ಟು ಜನರ ಪುಟ್ಟ ಪುಟ್ಟ ಕಲಾವಿದರ ಗುರ್ಸೋ ಕೆಲಸ ಹಾಕ್ತಾ ಇಲ್ಲ ಇವತ್ತು ಸೊ ಕರ್ನಾಟಕ ಜನರಿಗೆ ಏನ್ ಮನವಿ ಮಾಡ್ಕೊತೀರಾ ತಾಯಿ ಸ್ವಾಭಿಮಾನದಿಂದ ಗೊತ್ತಿರ್ತೀವಿ ಅಂತ ಅಲ್ವಾ ನಮ್ಮ ಕಲೆಯ ಮುಖಾಂತರ ನಾವು ಸ್ವಾಭಿಮಾನದಿಂದ ಬದುಕ್ತೀವಿ ನಮ್ಮ ಕೈಲಾದ ನಿಮ್ಮ ಕೈಲಾದಷ್ಟು ಸಹಕಾರ ಕೊಡಿ ಜೊತೆಗೆ ನಿಮ್ಮ ಮನೇಲಿ ಏನಾದರೂ ಸಣ್ಣ ಪುಟ್ಟ ಕಾರ್ಯಕ್ರಮಗಳಾದಾಗ ನಮ್ಮನ್ನ ಕರೀರಿ ಅಂತ ಕೇಳ್ತಿದ್ದಾರೆ ನಿಜ್ವಾಗಲೂ ಬಹಳ ಬೇಜಾರಾಗುತ್ತೆ ಅಮ್ಮ ನೀವು ಇವಾಗ ಮದುವೆಯಾಗಿ ಎಷ್ಟು ವರ್ಷ ಆಯ್ತು ತಮ್ಮ ನಂಗೆ ಗೊತ್ತಿರಲಿಲ್ಲ ಐದು ತಿಂಗಳು ಪ್ರೆಗ್ನೆಂಟ್ ಇಗ್ರಿ ತಾವು ಹಾಂ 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 ಅಣ್ಣ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ಒಂದು ಇರೋರಾಗೆ ಮಾತಾಡಿ ಓಕೆ ಓಕೆ ಸರ್ ಹಾಂ ಆಡೋಕ್ಕೆ ಅವಕಾಶಗಳು ಯಾಕೆ ತಪ್ಪು ಅಂತಂದರೆ ಹಾಂ ಸರ್ ಹಿಂದೆ ಈ ಹಿಂದೆ ಹಾಂ ಸರ್ ಇವರು ರತ್ನಮ್ಮ ಮತ್ತು ಮುಂಜಮ್ಮ ಇವರು ಏನು ಇದ್ದಾರ ಹಾಂ ಅವ್ರ ಅಕ್ಕ ತಂಗ ಎಲ್ಲೇ ಹೋದ್ರೂ ಹಾಂ ಅವ್ರ ಜೊತೆ ಹೋಗ್ತಾ ಇದ್ರು ಹಾಂ ಆಡಕ್ಕೆ ಸರ್ ಒಬ್ಬ ಒಬ್ಬರಿಗೆ ಆಗಲ್ಲ ಸರ್ ಹಾಂ ಸರ್ ಒಬ್ಬರಿ ದಿನ ಇಬ್ಬರು ಜೊತೆ ಸೇರಿ ಆಡಿದ್ರೆ ಅದಕ್ಕೊಂದು ಏನು ಗೌರವ ಸಿಕ್ಕ ಗೌರವ ಸಿಗ್ತಾ ಇತ್ತು ಸರ್ ಈಗ ಏನಾಗಿದೆ ಮುಂಜಮ್ಮ ಅವರು ಸರ್ ಸರ್ ಭಾಳ ದಿನದಿಂದೇ ಅವ್ರಿಗೆ ಹುಷಾರು ಇರಲಿಲ್ಲ ಹಾಂ ಸರ್ ಹಾಗಾಗಿ ಸರ್ ಅವರು ಉಷಿರಿಂದ ಮನೇಲಿ ಕುಂದರು ಸರ್ ಮನೇಲಿ ಕುಂದಾಗ ಸರ್ ಇವರು ಒಬ್ಬರೇ ಒಂಟಿಯಾದರು ಇವ್ರೊಬ್ಬರೇ ಒಂಟಿಯಾಗಿ ಹಾಡಕ್ಕೆ ಆಗದಿದ್ದ ಕಾರಣ ಹೊರಗಡೆ ಹೋಗೋದು ಕಡಿಮೆ ಆಯಿತು ಪ್ರೋಗ್ರಾಮ್ಗಳು ಸಿಗೋದು ಕಡಿಮೆ ಆಯಿತು ಹೀಗಾಗಿ ಕರ್ನಾಟಕದ ಜನತೆ ಸ್ವಲ್ಪ ಕಡೆ ಗಮನ ಕೊಡೋದು ಕಡಿಮೆ ಆಯಿತು ಹೊರಗಡೆ ಮುಂದ ಮೂರು ಚೆನ್ನಾಗಿ ಇದ್ದಿದ್ರೆ ಅವರು ಆರೋಗ್ಯಕ್ಕೆ ಇದ್ದಿದ್ರೆ ಹೊರಗಡೆ ಹೋಗ್ತಾ ಇರೋರು ಜನಗಳಿಗೆ ನಾವು ಇವರು ಕಾಣಿಸ್ಕೊತಾ ಇದ್ರು ಸರ್ ಅವಾಗ ಸ್ವಲ್ಪ ಇನ್ನೂ ನಾವು ಬೆಳಕಿಗೆ ಬರ್ತಾ ಇದ್ವಿ ಅವರು ಹುಷಾರು ತಪ್ಪಿ ಮನೇಲಿ ಕುಂತು ಕೂತಲ್ಲ ಆರೋಗ್ಯದ ತೊಂದರೆಯಾಗಿ ಹೀಗಾಗಿ ಬೆ ಸ್ವಲ್ಪ ಬೆಳಕಿಗೆ ಬರೋಕ್ಕಾಗಿಲ್ಲ ಸರ್ ಕೊನೆಗೆ ಏನಾಯಿತು ಸರ್ ದೇವರು ಅವ್ರನ್ನೇ ಕರ್ಕೊಂಡ್ಬಿಟ್ಟು ಕರ್ಕೊಂಡ್ಬಿಟ್ರು ತಪ್ಪ ಇವರು ಒಬ್ಬರಾದರು ಸರ್ ಅವ್ರೊಬ್ಬರ ಕೈ ಹಾಡೋಕ್ಕಾಗಲ್ಲ ಹೀಗಾಗಿ ಈಗ ನಾನು ಎನ್ಕಿ ಏನು ಮನವಿ ಮಾಡ್ತಾ ಇದ್ದೀನಿ ಅಂತಂದರೆ ಸರ್ ಹೊರಗಡೆ ಯಾವ್ದಾದ್ರು ಪ್ರೋಗ್ರಾಮ್ಗಳಿದ್ದಾಗ ನಮ್ಮ ಇವ್ರ ನಂಬರ್ನ ತಗೊಂಡು ಕಾಂಟ್ಯಾಕ್ಟ್ ಮಾಡಿ ಎಲ್ಲೇ ಆಗಿ ಪ್ರೋಗ್ರಾಮು ಯಾವುದೇ ಒಂದು ಮದುವೆ ಪ್ರೋಗ್ರಾಮ್ ಆಗಿರ್ಬೋದು ಜಾತ್ರೆಗಳಾಗಿರ್ಬೋದು ಒಟ್ಟು ಏನೇ ಒಂದು ಆರಂಭ ಕೆಲವೊಂದು ಸ್ಟೇಜ್ ಪ್ರೋಗ್ರಾಮ್ಗಳೇ ಆಗಿರ್ಬೋದು ಇದ್ದಾಗ ನಮಗೆ ಅವಕಾಶ ಕೊಟ್ಟರೆ ನಾವು ಅದು ಬಂದು ಆಡಿ ಒಂದು ಜೀವನ ಸಾಕು ಜೀವನ ಸಾಕೋದಕ್ಕೆ ಅನುಕೂಲ ಆಗುತ್ತೆ ಧನ್ಯವಾದ ಧನ್ಯವಾದ ಅಣ್ಣ ನೋಡಿ ನಿಜವಾಗಲೂ ಎರಡು ಜೋಡಿ ಅಕ್ಕಿಗಳ ಥರ ಅಕ್ಕ ತಂಗಿಯವರಿದ್ದರು ಇವತ್ತು ಒಂದು ಅಕ್ಕಿ ಇಲ್ಲ ಆರೋಗ್ಯ ಸೊ ನಿಜವಾಗ್ಲೂ ಈ ಒಂದು ಗೂಡಲ್ಲಿ ನಿಜವಾಗ್ಲೂ ದುಃಖ ಮನೆ ಮಾಡಿದೆ ಅಂತಲೇ ಹೇಳ್ಬೋದು ನಾವು ಏನು ಮಾಡೋದಕ್ಕಾಗುತ್ತೆ ಬಟ್ ನಾವು ನಿಜವಾಗ್ಲೂ ಭಗವಂತನ ನಿರ್ಣಯನೇ ಅದು ಏನೂ ಮಾಡೋಕ್ಕಾಗಲ್ಲ ಎಲ್ಲರೂ ಕೂಡ ಒಂದಿನ ಹೋಗಲೇಬೇಕಾಗತ್ತೆ ಬಟ್ ಆದರೆ ನಿಜವಾಗ್ಲೂ ಮತ್ತೆ ಇವರ ಹೊಟ್ಟೆಯಲ್ಲಿ ಭಗವಂತ ಕಣ್ಣು ಕೊಡ್ತಾನೆ ಕಣ್ಣು ಕೊಟ್ಟು ಹುಡ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಇದನ್ನು ಮಾತ್ರ ನಾನು ನೇರವಾಗಿ ಹೇಳಬಲ್ಲೆ ಆದರೆ ಒಂದಷ್ಟು ಜನ ಕರ್ನಾಟಕದಲ್ಲಿ ಈ ವಿಡಿಯೋ ನೋಡೋವಂಥವ್ರು ಮಧುಗಿರಿಯಲ್ಲಿ ಇವರು ಮನೆ ಇದೆ ಸೊ ನಿಮ್ಮ ಕೈಲಾದಷ್ಟು ಸಾಕಾರ ಪ್ರೀತಿ ಎರಡೂ ಕಣ್ಣಿಲ್ದಿರತಕ್ಕಂಥ ಇವರಿಗೆ ತೋರಿಸಿ ಕಣ್ಣಿಲ್ಲ ಅಂದ್ರೂ ಒಳ್ಳೆ ಮನಸ್ಸಿದೆ ಸೊ ದಯವಿಟ್ಟು ನೀವೆಲ್ಲರೂ ಕೂಡ ಒಂದು ಚಾನ್ಸ್ ಕೊಡಿ ಇವತ್ತು ಕರ್ನಾಟಕದಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ ಎಲ್ಲ ಹಣ ಇದ್ದವ್ರಿಗೆ ಬೆಲೆ ಸಿಗೋದಾದರೆ ಇಂಥವರೆಲ್ಲ ಎಲ್ಲಿ ಹೇಳಿ ದಯವಿಟ್ಟು ಪುಟ್ಟು ಪುಟ್ಟು ಕಲಾವಿದರಿಗೆ ಒಂದು ಚೂರು ಗಂಜಿ ಕುಡಿಯೋದಕ್ಕೊಂದು ದಾರಿ ಆಗಬೇಕು ಅಂದರೆ ನೀವು ದಯವಿಟ್ಟು ಒಂದಷ್ಟು ಸಾಕಾರ ಮಾಡಿಕೊಡಿ ಎಲ್ಲೇ ಕಾರ್ಯಕ್ರಮ ಇದ್ರೂ ಕೂಡ ನಾವು ಬಂದು ನಮ್ಮ ನಮ್ಮ ದುಡಿಮೆಯನ್ನು ನಾವು ಮಾಡ್ಕೊಂಡು ನಮ್ಮ ಜೀವನವನ್ನು ನಾವು ಸಾಗಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಸೊ ನಾನು ಕೂಡ ಇಲ್ಲಿಗೆ ಬಂದು ಅಮ್ಮ ನಿಮ್ಗೆ ಏನೋ ಬೇಕು ಅಂತ ಕೇಳಿದ್ರಿ

ವಾಷಿಂಗ್ ಹೌದಾ ಖುಷಿ ಆಗುತ್ತಾ ದಯವಿಟ್ಟು ಅಮ್ಮವ್ರಿಗೆ ಏನು ಹೇಳ್ತಾರೆ ಅಂದ್ರೆ ಬಟ್ಟೆ ಆಗಲ್ಲ ಎರಡು ಕಣ್ಣು ಕಾಣೋದಿಲ್ಲ ಅಕ್ಕವ್ರು ಇರ್ತಾರೆ ಒಂದೊಂದ್ ಟೈಮ್ ಇರ್ತಾರೆ ಒಂದೊಂದ್ ಟೈಮ್ ಇರೋದಿಲ್ಲ ನಮ್ಗೆ ವಾಷಿಂಗ್ ಮಿಷಿನ್ ವ್ಯವಸ್ಥೆ ಮಾಡ್ಕೊಡಿ ಅಂತ ಕೇಳ್ತಿದ್ರೆ ಜೊತೆಗೆ ಅವರ ಹೊಟ್ಟೆಗೂ ತುಂಬಾ ಊಟದ ಅವಶ್ಯಕತೆ ಅಂತೂ ತುಂಬಾ ಇರುತ್ತೆ ಈಗ ಸದ್ಯಕ್ಕೆ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಒಂದಷ್ಟು ವಯಸ್ಸನ್ನು ಒಂದಷ್ಟು ಇದನ್ನ ಕಳಿಸ್ಕೊಡ್ತಿರ್ಬೋದು ಇಷ್ಟ ದಿನ ಬರ್ಬೋದು ಅದು ಸೊ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಅಥವಾ ಒಂದು ಆರು ತಿಂಗಳು ಬರ್ಬೋದಾ ಅದಾದ ನಂತರ ಅವ್ರ ಜೀವನ ಬದಲಾಗಬೇಕು ಅಂದ್ರೆ ನೀವೆಲ್ಲರೂ ಇಲ್ಲಿಗೆ ಬಂದು ನಿಮ್ಮ ಕೈಲಾದಂತ ಸಹಾಯ ಸಹಕಾರ ಅದು ಕೇವಲ ಒಂದೊಂದು ರೂಪಾಯಿ ಆಗಿದ್ರು ಪರವಾಗಿಲ್ಲ ಇಂಥವ್ರಿಗೆ ದಯವಿಟ್ಟು ಬಂದು ಸಹಕಾರ ಕೊಡಿ ಅಂತ ನಾನು ಬೇಡ್ಕೊಳ್ತೀನಿ ಅಮ್ಮ ಕರ್ನಾಟಕದ ಜನರಿಗೆ ಇನ್ನೇನಾದ್ರೂ ರಿಕ್ವೆಸ್ಟ್ ಮಾಡ್ಕೊತೀರಾ ಹ್ಮ್ ಆಯ್ತಮ್ಮ ಆ ಆಸೆನ ನೋಡೋಣ ಯಾರು ಈಡೇರಿಸ್ತಾರೆ ನೋಡೋಣ ಹಾಗೆ ಒಂದು ವಾಷಿಂಗ್ ಮೆಷಿನ್ ಅನ್ನ ಕೇಳಿದ್ದಾರೆ ನೋಡೋಣ ನಾವ್ ಇಬ್ರು ಸಾಕಾರ ಮಾಡಕ್ ಆಗುತ್ತಾ ಏನೋ ಗೊತ್ತಿಲ್ಲ ಸೊ ನೋಡೋಣ ಹ ಸರಿನಮ್ಮ ಒಳ್ಳೇದಾಗ್ಲಿ ನಿಮ್ಗೆ ಗೊತ್ತಿರ ಅಮ್ಮ ಒಂದಷ್ಟು ಜನ ಹೆಣ್ಮಕ್ಳು ಬೇಕು ಅಂತಾರೆ ಒಂದಷ್ಟು ಜನ ಹೆಣ್ಮಕ್ಳು ಬೇಡ ಅಂತಾರೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹಾ ಯಾಕೆ ಅಮ್ಮ ಅರ್ಥ ಮಾಡ್ಕೊತಾರೆ ಸೊ ಒಂದಷ್ಟು ಜನ ಹೆಣ್ಮಗು ಆದ ತಕ್ಷಣ ಮನೆ ಬಿಟ್ಬಿಟ್ಟು ಹೋಗ್ತಾರೋ ಅದ್ರಾಗ ಏನ್ ಹೇಳಕ್ ಇಷ್ಟ ಪಡ್ತೀರಾ ಅಥ್ವಾ ಮನೆಯಿಂದ ಆಚೆ ಹಾಕ್ತಾರೆ ಹಾ ಹಂಗಂತಿರಾ ಸೊ ಗಂಡು ಹೆಣ್ಣು ಭೇದ ಭಾವ ಬೇಡ ಯಾವ್ದಾದ್ರೂ ಆಗ್ಲಿ ಭಗವಂತ ಕೊಟ್ಟ ಪ್ರಸಾದ ಅಂತ ನಾವು ಆ ಇದ್ ಮಾಡ್ಕೊಬೇಕು ಅರ್ಥ ಮಾಡ್ಕೊಂಡು ಜೀವನ ಮಾಡೋದನ್ನ ಕಲಿಬೇಕು ಹಾಗೆ ನೀವ್ ಒಂದಷ್ಟು ವರ್ಷ ನೀವು ಅಲ್ಲಿ ದಂಡಿ ಮರಮ್ಮ ದೇವಸ್ಥಾನ ಇದು ದಂಡಿಮಾರಮ್ಮ ದೇವಸ್ಥಾನ ಹತ್ರ ತಾವು ತಾವು ಹೇಳ್ತಾ ಒಂದಷ್ಟು ಜನ ಭಿಕ್ಷಾಟನೆ ಮಾಡ್ತಿದ್ರಿ ಅಂತ ಕೇಳ್ಪಟ್ಟೆ ತಪ್ಪ ಕಿರ್ಕೋಬಾರದು ಆ ಭಿಕ್ಷಾಟನೆ ಮಾಡ್ತಾ ಇದ್ದೆ ಅಂತ ಕೇಳ್ಪಟ್ಟೆ ಆ ಭಿಕ್ಷಾಟನೆ ಮಾಡ್ತಿದ್ದ ಪ್ರತಿಫಲವ ಏನೋ ಭಗವಂತ ನಿಮ್ಗೆ ಆ ಒಂದು ಸೂರನ್ನ ಮಾಡೋದಕ್ಕೆ ಒಂದು ಜೀವ ಕನ್ನಡ ವಾಹಿನಿಗೆ ಹೋಗೋದಕ್ಕೊಂದು ಅವಕಾಶ ಮಾಡಿಕೊಟ್ರು ಹಾಗೆ ನಮ್ಮ ನವರಸ ನಾಯಕ ಜಗ್ಗೇಶಣ್ಣ ಅವರು ಅವರ ಸಂಘದ ಎಲ್ಲಾ ಸದಸ್ಯರುಗಳು ಸ್ನೇಹಿತರು ಇರ್ಬೋದು ಎಲ್ಲರೂ ಸೇರಿ ಒಂದ್ ಸಣ್ಣದಾಗಿ ಪುಟ್ಟದಾಗಿ ಅವ್ರ ಕೈಯಲ್ಲಿ ಎಷ್ಟು ಶಕ್ತಿ ಇದೆ ಅಷ್ಟೊಂದೊಂದ್ ಮನೆ ಕಟ್ಕೊಟ್ಟಿದ್ದಾರೆ ಬಗ್ಗೆ ಇಷ್ಟ ಏನ್ ಹೇಳಕ್ ಇಷ್ಟಪಡ್ತೀರಾ ದೇವ್ರಿಗೆ ಎಲ್ಲ ಚೆನ್ನಾಗ್ ಕೊಡ್ಲಿ ಅವ್ನ ನೋಡ್ಬೇಕಂತ ಇಷ್ಟಪಡ್ತಾ ಇದೀವಿ ಮತ್ತೆ ಬರ್ಲಿ ಇನ್ನೊಂದ್ಸತಿ ಮಾತಾಡಿಸ್ಲಿ ಅನ್ನೋದು ನಿಮ್ಮ ಉದ್ದೇಶ ಆ ನಮ್ಮ ಜಗ್ಗೇಶ್ ಅವರಿಗೆ ಒಂದು ಮನವಿ ತಾವು ಇಲ್ಲಿಗೆ ಅವರಿಗೆ ಒಂದು ಕಷ್ಟದಲ್ಲಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವ್ರಿಗೆ ಸೂರುಗೆ ಒಂದು ದಾರಿ ಆಗಿದ್ದೀರಾ ನೆರಳಾಗಿದ್ದೀರಾ ಇವತ್ತು ಸೊ ದಯವಿಟ್ಟು ಅವರು ನಿಮ್ಮನ್ನ ಮತ್ತೆ ನೋಡಬೇಕಂತ ಆಸೆ ಪಡ್ತಾ ಇದ್ದಾರೆ ಮತ್ತೆ ಅವರ ಕುಟುಂಬ ತುಂಬಾ ಸಂಕಷ್ಟದಲ್ಲಿ ಸಿಲುಕಿದೆ ನಿಮ್ಮಲ್ಲಿ ಅವ್ರ ಕೂಡ ಬಯಸ್ತಾ ಇಲ್ಲ ಸೊ ದಯವಿಟ್ಟು ಒಂದ್ಸತಿ ವಿಸಿಟ್ ಮಾಡಿ ಅಮ್ಮವ್ರಿಗೆ ಮತ್ತೆ ಅವರ ಆಸೆಯನ್ನ ಈಡೇರಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ ಹಾಗೆ ಪ್ರತಿ ತಿಂಗಳು ರೇಷನ್ ಕಳಿಸ್ಕೊಡ್ತಾರೆ ಅಂತ ಕೇಳ್ಪಟ್ಟೆ ಇವಾಗ ನಾನು ಯಾರು ಇರೋದು ಅರ್ಜುನ್ ಜನ್ಯಾ ಸರ್ ಎಷ್ಟು ತಿಂಗಳಗಳಿಂದ ಕಳಿಸ್ಕೊಡ್ತಾ ಇದೆ ಅಣ್ಣ ಮ ಎಷ್ಟು ವರ್ಷ ಆಗಿರ್ಬೋದನು ಐದಾರು ವರ್ಷಗಳಿಂದ ಕಳಿಸ್ಕೊಡ್ತಾ ಇದ್ದಾರೆ ಇದು ಎಲ್ಲಾದರೂ ಮಂಚೆ ಹೇಳಿದರೆ ಎಲ್ಲಾದರೂ ಇದ್ರ ಬಗ್ಗೆ ಹೌದಾ ಅರ್ಜುನ್ ಜನ್ಯಾ ಸರ್ಗೂ ಕೂಡ ನಮ್ಮ ಜನ ಸ್ನೇಹಿತ ತಂಡದ ಪರವಾಗಿ ಉದಯಪೂರ್ವಕವಾಗಿ ಧನ್ಯವಾದಗಳು ಸರ್ ನಿಜವಾಗ್ಲೂ ಏನು ಹೇಳಬೇಕು ಗೊತ್ತಿಲ್ಲ ಬರೋಬ್ಬರಿ ಐದಾರು ವರ್ಷಗಳಿಂದ ನೀವು ಈ ಕುಟುಂಬಕ್ಕೆ ರೇಷನನ್ನು ಕಳಿಸ್ಕೊಡ್ತಾ ಇದ್ದೀರಾ ನಿಜವಾಗ್ಲೂ ಭಾಳ ಸಂತೋಷ ಆಗುತ್ತೆ ಎಲ್ಲೋ ಒಂದು ಕಡೆ ಮಳೆ ಬೆಳೆ ಸರಿಯಾಗಿ ಆಗ್ತಾ ಇದೆ ಅಂದರೆ ನಿಮ್ಮಂಥ ಒಬ್ಬ ಸಣ್ಣ ಪುಟ್ಟ ಕಲಾವಿದರಿಗೆ ನೀವು ಕೊಡುವಂಥ ಗೌರವದಿಂದನೇ ಆಗ್ತಾ ಇದೆ ಅಂತ ನಾನು ಕೂಡ ಭಾವಿಸ್ತೀನಿ ಅರ್ಜುನ್ ಸರ್ ತುಂಬ ಹೃದಯದ ಧನ್ಯವಾದಗಳು ನಿಮಗೆ ಇವತ್ತು ಎಷ್ಟು ಹೆಮ್ಮೆಯಿಂದ ಅವ್ರು ಹೇಳ್ತಿದ್ದಾರೆ ನೋಡಿ ನಿಮ್ಮ ಹೆಸರನ್ನ ಐದಾರು ವರ್ಷಗಳಿಂದ ತಾವು ರೇಷನ್ ಆಗಿರ್ಬೋದು ಸಕಲ ಸಂಕಷ್ಟಗಳನ್ನ ನಿವಾರಣೆ ಮಾಡ್ತಾ ಅವ್ರು ಹೊಟ್ಟೆ ತುಂಬಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ ಒಂದು ಮಾತು ನಾನು ಹೇಳಬಲ್ಲೆ ಹೊಟ್ಟೆನ ನೀವು ತುಂಬಿಸ್ತಾ ಇದ್ದೀರಾ ನಿಮ್ಮ ಹೊಟ್ಟೆನ ಭಗವಂತ ತುಂಬಿಸ್ಲಿ ಒಳ್ಳೇದಾಗ್ಲಿ ನಿಮಗೆ ಹಾಗೆ ತುಂಬ ಖುಷಿ ಆಯ್ತಮ್ಮ ನಾನು ಇಲ್ಲಿ ಬಂದಿದ್ದು ಬಟ್ ನಾನು ಬಂದಿದ್ದ ಉದ್ದೇಶ ಏನು ಗೊತ್ತಾ ನಾನು ಏನು ಹೇಳ್ಬೇಕಂತ ಗೊತ್ತಿಲ್ಲ ನಿಮ್ಮೊಂದಷ್ಟು ವಿಡಿಯೋಗಳನ್ನ ನೋಡಿ ಬೇಜಾರಾಯ್ತು ಅಷ್ಟೇ ನಾನು ನನಗೆ ದೇವ್ರು ಕೊಡೋಷ್ಟು ಶಕ್ತಿ ಕೊಟ್ಟಿಲ್ಲ ಆದರೆ ಕೊಡೋವಂಥವ್ರು ಕರ್ನಾಟಕದಲ್ಲಿ ಸುಮಾರು ಜನ ಅವರೇ ಅವರು ನಿಮ್ಮ ಮನೆಗೆ ಬಂದು ಸಹಾಯ ಮಾಡಲಿ ಅನ್ನೋದು ನನ್ನ ಉದ್ದೇಶ ಅಷ್ಟೇ ಯಾರಾದರೂ ಈ ವಿಡಿಯೋ ನೋಡಿದಾಗ ದಯವಿಟ್ಟು ಏನಾದರೂ ಕೊಡಬೇಕು ನಮ್ಮ ಮಧುಗಿರಿಯಲ್ಲಿ ಇವ್ರ ಮನೆ ಇದೆ ಸೊ ಡಿ ವಿ ಮಧುಗಿರಿ ಡಿ ಡೀಟೇಲ್ಸ್ ಕೂಡ ನಾನು ಕೆಳಗಡೆ ಹಾಕಿರ್ತೀನಿ ಸೊ ದಯವಿಟ್ಟು ನಿಮ್ಮ ಕೈಲಾದಂತ ಸಹಾಯವನ್ನ ದಯವಿಟ್ಟು ದಯವಿಟ್ಟು ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅದು ಎಷ್ಟಾದ್ರೂ ಆಗಿರ್ಬೋದು ನಿಮ್ಮ ಖುಷಿ ನಿಮ್ಗೆ ಎಷ್ಟು ಇವರಿಗೆ ಕೊಡ್ಬೇಕನ್ಸುತ್ತೋ ಅಷ್ಟು ನಾವು ದಯವಿಟ್ಟು ಇವರ ಅಕೌಂಟ್ ಗೆ ಕಳಿಸ್ಕೊಡಿ ಅಮ್ಮ ನಂದೊಂದು ಮನವಿ ದಯವಿಟ್ಟು ಕರ್ನಾಟಕದ ಜನ ಒಂದ್ಸತಿ ಕೈ ಹಿಡಿತಾ ಇದಾರೆ ಅಂದಾಗ ಅದನ್ನ ದಯವಿಟ್ಟು ನೀವು ಹಾಳು ಮಾಡ್ಕೋಬೇಡಿ ಅದನ್ನ ಸೇಫ್ ಆಗಿ ಇಟ್ಕೊಳಿ ಕೊನೆಗಾಲದಲ್ಲಿ ನಿಮ್ಗೆ ತುಂಬಾ ಯೂಸ್ ಆಗುತ್ತೆ ಆಮೇಲೆ ಪದೇ ಪದೇ ನಿಮ್ಗೆ ಈ ತರ ಸಹಾಯ ಸಿಗೋದಿಲ್ಲ ನಾನು ಇದನ್ನ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ ಆಮೇಲೆ ನಿಮ್ ಮಗುವಿನ ಭವಿಷ್ಯಕ್ಕೆ ಅದನ್ನ ಮುರುಪಾಗಿ ಇಟ್ಕೊಂಡು ಸೇಫ್ ಆಗಿ ಇಟ್ಕೊಳ್ಳಿ ಇಷ್ಟೇ ನಾನು ಹೇಳ್ಬೋದು ಅರ್ಥ ಆಯ್ತಮ್ಮ マジで <laughs> ಕೈಯಕ <laughs> <coughs> <t> <laughs> <t> <nices> ಒಳ್ಳೇದಾಗ್ಲಿ ಅಣ್ಣ ನಾನು ಹೆಚ್ಚಿನ ಪರವಾಗಿ ಸುಬ್ರಹ್ಮಣ್ಯ ಸರ್ ಖಂಡಿತ ನಾನು ಕೂಡ ಸುಬ್ರಹ್ಮಣ್ಯ ಸರ್ ಅವ್ರದ್ದು ವಿಡಿಯೋ ನೋಡ್ಬಿಟ್ಟೆ ಇಲ್ಲಿ ಬಂದಿದ್ದು ಅವ್ರು ಬೆಳಿಗ್ಗೆ ಒಂದು ಇಂಟರ್ವ್ಯೂ ಮಾಡಿದ್ರು ಸೊ ಅದನ್ನ ನೋಡಿ ಬಹಳ ಬೇಜಾರಾಗಿತ್ತು ಸೊ ಹಾಗಾಗಿ ಬಂದೆ ನನ್ನ ಹೆಸರು ಗೊತ್ತಾ ಹೋಗ್ಲಿ ಹೌದಾ ಸರ್ ಜನಸ್ನೇಹಿ ಯೋಗೇಶ್ ಅಂತ ಕೇಳಿದೀರಾ ಎಲ್ಲರೂ ಯಾವಾಗ ಒಂದು ಫಂಕ್ಷನ್ಗೆ ಬಂದಿದೆ ಕರೆಕ್ಟ್ ಒಂದ್ ಒಂದೂವರೆ ವರ್ಷಗಳ ಹಿಂದೆ ನಾವೇನ್ ಮಾಡೋದು ಕಣ್ಣಿಲ್ದಿರೋರು ನೀವೇ ಇಷ್ಟು ಚೆನ್ನಾಗ್ ಕೇಳ್ಕೊಂಡಿದೀರಾ ಕಣ್ಣಿರೋರು ಎಷ್ಟೋ ಜನ ಇನ್ನೂ ತಿಳ್ಕೊಳಕ್ಕಾಗ್ದೆ ಒದ್ದಾಡ್ತಾ ಇದ್ದಾರೆ ಏನ್ ಮಾಡ್ಬೇಕು ಅನಾಥರಲ್ಲ ನೀವು ದೇವ್ರ ಮಕ್ಳು ಅನಾಥ್ ಹೆಂಗ್ ಹಾಕ್ತೀರಿ ನೀವು ಹಾ ನೀವು ದೇವ್ರ ಮಕ್ಳಾಗಿದೆ ದೇವಸ್ಥಾನದಲ್ಲಿ ನೀವು ಆ ಏನಂತಾರೆ ಭಿಕ್ಷಾಟನೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ದೇವರು ನಿಮ್ಮನ್ನ ಕಳಸಾಡೋ ಜಂಗಲ್ ಕರ್ಕೊಂಡೋಗ ಕೂರಿಸಿದ್ದಾರೆ

ಎಷ್ಟಾಗುತ್ತೋ ಅಷ್ಟು ಅಣ್ಣ ಒಳ್ಳೇದು ಮಾಡಲಿ ಹಾಂ ದೇವ್ರ ಒಳ್ಳೇದು ಮಾಡಿ ಚೆನ್ನಾಗಿ ಇಟ್ಕೊಳ್ಳಿ ಚೆನ್ನಾಗಿರಿ ಮಗು ಆರೋಗ್ಯದ ಕಡೆ ಗಮನ ಇರಲಿ ಸೊ ಇದು ಖರ್ಚಿಗೆ ಮೆಡಿಶನ್ ಖರ್ಚಿಗೆ ನಿಮಗೆ ಸರಿನಾಹಿ ಆಶ್ರಮನ ನೀವು ನಡೆಸ್ತಾ ಇದ್ದೀರಾ ಅಲ್ಲಿ ವಾಸ ಮಾಡುವಂಥವ್ರದ್ದೇ ನೀವು ಸಾಕ್ತಾ ಇರುವಂಥವ್ರದ್ದೇ ಜನರ ಕಡೆಯಿಂದ ನಿಮ್ಮ ಆ ಜನಸ್ನೇಹಿ ಆಶ್ರಮಕ್ಕೆ ಹೆಚ್ಚಿನ ಸಹಾಯ ಆಗುವಂಥ ಒಂದು ಭಾವಿನ ದೇವರು ಕೊಡ್ತೀವಿ ಆಯ್ತಮ್ಮ ಒಳ್ಳೇದಾಗ್ಲಿ ಖುಷಿಯಾಗಿರಿ ಸೊ ನೀವು ಕೂಡ ನಮ್ಗೆ ಅಕ್ಕ ತಂಗಿ ಇದ್ದಾಗೆ ನಮ್ಮ ಜೊತೆ ಯಾರು ಅಕ್ಕ ತಂಗಿ ಹುಟ್ಟಲಿಲ್ಲ ಸೊ ಕೂಡ ನಾವ್ ಅಕ್ಕ ತಂಗಿ ಅಂತ ಭಾವಿಸ್ತೀವಿ ಒಳ್ಳೇದಾಗ್ಲಿ ಶನೇಶ್ವರ ಸ್ವಾಮಿ ಅವರ ಕುಟುಂಬಕ್ಕೆ ಒಳ್ಳೇದ್ ಮಾಡ್ಲಿ ಅವ್ರಿಗೆ ಆದಷ್ಟು ಇವಾಗ ಒಂದ್ ಪಾಪು ಆಗ್ಲಿ ಆ ಪಾಪು ನೋಡೋದಕ್ಕೆ ನಾವು ಕೂಡ ಬರ್ತೀವಿ ನಾಮಕರಣ ನಮ್ಮ ಆಶ್ರಮದಲ್ಲೇ ಮಾಡೋಣ ಸರಿನಮ್ಮ ನಾಮಕರಣ ನಮ್ಮ ಆಶ್ರಮದಲ್ಲೇ ಮಾಡೋಣ ಸರಿನಾ ನಮಗೆ ಒಂದು ನಾಲ್ಕು ಗಂಟೆಯ ಸುಮಾರಿಗೆ ಯೋಗೇಶವ್ರು ಫೋನ್ ಮಾಡ್ತಾರೆ ನಮಗೆ ಅಣ್ಣ ಮಧುಗಿರಿ ಹತ್ರ ಟಿ ವಿ ಹೇಳಿ ಎಲ್ಲಿ ಬರ್ತಣ ಅವರು ಮನೆ ತೀರೋದ್ರಲ್ಲಿ ಅವ್ರು ಮನೆಗೆ ಹೋಗ್ಬೇಕಣ ಅಂತ ಹೇಳ್ತಾರೆ ಅಣ್ಣ ಆಯ್ತು ಬರೋಣ ಅಂತೇಳಿ ಹೇಳಿದೆ ನಾನು ಪಾಪ ಅವರು ಅಲ್ಲಿಂದ ಬಂದರು ಬಂದಿದ್ದ ತಕ್ಷಣ ಅವ್ರು ಮನೆಗೆ ಬಂದ್ವಿ ಅವ್ರು ಮನೆಗೆ ಬಂದಿದ್ದ ತಕ್ಷಣ ಈ ರತ್ನಮ್ಮವ್ರು ಒಂದೇ ಒಂದು ಕೇಳಿದ್ದವರು ಇನ್ನು ಒಳಗಡೆ ಬಂದಿದ್ದ ತಕ್ಷಣ ಅಣ್ಣ ನಮಗೆ ದಯವಿಟ್ಟು ಒಂದು ವಾಷಿಂಗ್ ಮಿಷಿನಲ್ಲಿ ತಂದು ಕೊಡ್ರೋಣ ಅಂತ ಕೇಳಿದ್ರು ಅವರು ಅಂದ್ರೆ ಯೋಗೇಶನ್ ಅವ್ರ ಮನ್ಸು ಯಾವ ತರ ಇದೆ ಅಂತಂದ್ರೆ ಅವರು ಅಲ್ಲಿಂದ ಬಂದು ಅವ್ರು ಕೇಳಿದ ತಕ್ಷಣ ಅವ್ರು ಏನ್ ಕೇಳಿದ್ರು ಅಣ್ಣ ನಂಗೆ ಒಂದು ವಾಷಿಂಗ್ ಮಿಷಿನ್ ಬೇಕಣಂದ ತಕ್ಷಣ ಅವರು ಸಹಾಯ ಮಾಡಕ್ ಬಂದಿದ್ದೆ ಬೇರೆ ಅವರು ಇಮಿಡಿಯೇಟ್ಲಿ ಏನ್ ಮಾಡಿದ್ರು ಅಂತಂದ್ರೆ ಮದ್ಗಿರಿ ಅವ್ರ ಸ್ನೇಹಿತರ ಕಾಲ್ ಮಾಡಿ ಒಂದು ವಾಷಿಂಗ್ ಮಿಷಿನ್ ತರಿಸಿ ಅವ್ರ ಆಸೆ ಈಡೇರಿಸಿದ್ರು ದಯವಿಟ್ಟು ಇಂಥ ಹೃದಯಶಾಲಿಗಳಾಗಿರೋಂಥ ನಮ್ಮ ಯೋಗೇಶ್ ಅವ್ರಿಗೆ ದಯವಿಟ್ಟು ಏನೇ ಅವ್ರ ಆಶ್ರಮದಲ್ಲಿ ಒಂದು ನೂರೈವತ್ತು ಜನ ದೇವ್ರ ಮಕ್ಕಳಿದ್ದಾರೆ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಗಳು ನೋಡ್ಕೊಳ್ಳದೆ ಬಹಳ ಕಷ್ಟ ನೂರೈವತ್ತು ಜನ ದೇವ್ರ ಮಕ್ಕಳನ್ನ ಸಾಕೋದ್ರ ಜೊತೆಗೆ ಈ ತರ ಸಮಾಜ ಸೇವೆಯನ್ನು ಅಂತ ನಮ್ಮ ಅವ್ರಿಗೆ ದಯವಿಟ್ಟು ಕರ್ನಾಟಕದ ಜನತೆ ಇದೇ ರೀತಿ ಆಶೀರ್ವಾದ ಮಾಡಬೇಕು ಕಬ್ಗಲ್ ಕಬ್ಗಲ್ ಹತ್ರ ಒಂದು ಕುಟುಂಬಕ್ಕೆ ಮನೆಯಲ್ಲ ಗುರುಸಲ್ಲಿ ವಾಸ ಮಾಡ್ತಾ ಇರ್ತಾರೆ ಅದನ್ನ ನಮ್ಮ ಯೋಗಶನರೇ ಖುದ್ದಾಗಿ ಅಲ್ಲಿ ಹೋಗಿ ಅವರನ್ನು ಭೇಟಿ ಮಾಡಿ ಅವ್ರಿಗೂ ಸಮೇತ ಮನೆ ನಿರ್ಮಾಣ ಮಾಡ್ತಾ ಇದ್ದಾರೆ ಈ ತರ ಬಹಳಷ್ಟು ಕೆಲಸಗಳು ಮಾಡ್ತಾ ಇದ್ದಾರೆ ದಯವಿಟ್ಟು ಕರ್ನಾಟಕ ಜನತೆ ನೀವೇನು ನಮ್ಮ ಯೋಗೇಶನ್ ಅವ್ರ ಆಶ್ರಮಕ್ಕೆ ಒಂದೊಂದು ಉಪಯೋಗ ಕೊಡ್ತಾ ಇದೀರಲ್ಲ ನೋಡ್ರಿ ಅದೆಲ್ಲ ಇಲ್ಲಿ ಉಪಯೋಗ ಆಗ್ತಾ ಇದೆ ಅಲ್ಲಿರುವಂತ ದೇವ್ರ ಮಕ್ಳಿಗೂ ಉಪಯೋಗ ಆಗ್ತಾ ಇದೆ ಈ ತರ ನಮ್ಮ ರತ್ನಮಾಂತ ಅವ್ರಿಗೆ ಮತ್ತೆ ನಮ್ಮ ಮಂಗಳೂರಲ್ಲಿರುವಂತ ನಮ್ಮ ಬಂಧುಗಳಿಗೆ ಎಲ್ಲರಿಗೂ ಸಮೇತ ಹೆಲ್ಪ್ ಆಗ್ತಾ ಇದೆ ದಯವಿಟ್ಟು ನೀವು ನಮ್ಮ ಕರ್ನಾಟಕದ ಜನತೆ ಯೋಗೇಶನ್ ಅವ್ರಿಗೆ ಸಹಾಯ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ನಾವು ಇದನ್ನೆಲ್ಲ ಯಾಕೆ ಮಾಡ್ತಾ ಇದೀವಿ ಅಕಸ್ಮಾತ್ ಆಗಿ ಏನೋ ನಾವು ಸತ್ತೋದ್ರೆ ನಮ್ ಹಿಂದೆ ಹಣ ಬರೋದ್ ಬೇಡ ಒಂದೊಂದ್ ಇಡೀ ಮಣ್ಣು ಬರ್ಲಿ ಅನ್ನೋ ಕಾರಣ ಅಷ್ಟೇ ಪ್ರತಿಯೊಬ್ರು ಬಂದು ಒಂದೊಂದ್ ಇಡೀ ಹಾಕ್ಬಿಟ್ರೆ ಗುದಿಲ್ಲ ತುಂಬಾ ಅವಶ್ಯಕತೆನೇ ಇಲ್ಲ ಕೈಯಿಂದನೇ ತುಂಬಿ ನಮಗ್ ಹೌದು ಸೊ ಎಷ್ಟೇ ಕಷ್ಟ ನಾವ್ ಈ ಸೇವೆ ಮಾಡ್ತಾ ಇದೀವಿ ನನ್ನ ಕೈಲಾಗಿ ನಾವು ಮಾಡ್ತಾ ಇದೀನಿ ತುಂಬಾ ದೊಡ್ಡದು ಅಂತಲ್ಲಬ್ಲಿಸಿ ಆ ಪ್ರಚೋದನೆ ಪ್ರಚಾರ ಅಂತನ ಅನ್ಕೊಳ್ಳಿ ಪ್ರಚೋದನೆ ಅಂತನಾರ ಅನ್ಕೊಳ್ಳಿ ನಾವು ಮಾಡ್ತಿರೋದು ಪ್ರಚಾರ ಪ್ರಚಾರಕ್ಕಾಗಿ ಅಲ್ಲ ಪ್ರಚೋದನೆಗಾಗಿ ಆದಷ್ಟು ಸಹಾಯ ಮಾಡಿ ಏನಕ್ಕೆ ಯೋಗೇಶ್ವರ ಅವರು ಏನಕ್ಕೆ ವಿಡಿಯೋ ಮಾಡ್ತಾ ಇದಾರೆ ಅಂತಂದ್ರೆ ಯೋಗೇಶ್ವರ ನೋಡಿ ಈ ತರ ಅವ್ರಿಗೆ ಸುಮಾರಷ್ಟು ಜನ ಹೆಲ್ಪ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಅಷ್ಟೇ ಮಾಡ್ತಾ ಅವರು ಅವ್ರನ್ನೇನು ಅವ್ರು ಆಲ್ರೆಡಿ ಅವರು ಅವರು ದೇವ್ರ ಮಕ್ಕಳ ಸೇವೆ ಮಾಡೋದ್ರಲ್ಲೇ ಅವರು ಹೆಸರು ತಗೊಂಡಿದ್ದಾರೆ ಇದನ್ನ ಏನು ಇದ್ ಏನಿಲ್ಲ ಹಂಗಾಗಿ ದಯವಿಟ್ಟು ಯಾರು ಅನ್ಯತೆ ಹೋಗ್ಬೇಡ್ರಿ ಯಾಕಂದ್ರೆ ಸಮಾಜದಲ್ಲಿ ಕಾಲೆಳೆಯರೇ ಬಹಳ ಜನ ಅವ್ರು ಏನ್ ಮಾಡ್ತಾರೆ ಇದ್ದ ಕಾಲೆಳೆಯರೇ ಬಹಳ ಜನ ದಯವಿಟ್ಟು ನೀವು ಅಷ್ಟೇನೆ ಯಾರು ಕರ್ನಾಟಕ ಜನತೆ ರತ್ನಂಬರ್ ಮನೆಗೆ ಬಂದು ಸಹಾಯ ಮಾಡಬೇಕು ಅಂತಿದ್ದೀರೋ ಯೋಗೇಶ್ರು ಮಾಡಿರಲ್ಲ ಈ ಥರ ಮಾಡಿ ಇಲ್ಲಿ ಬನ್ರಿ ಅವ್ರಿಗೇನು ಮುಂದೆ ಕೊರತೆ ಇದೆ ಏನ್ ಬೇಕಾಗಿದೆ ಅದ್ರ ಬಗ್ಗೆ ಗಮನ ಹರಿಸಿ ಅವ್ರಿಗೆ ಸಹಾಯ ಮಾಡಿದ್ರೆ ಖಂಡಿತ ವಿಡಿಯೋ ನೋಡೋರು ಪ್ರತಿಯೊಬ್ಬರಿಗೂ ಮನವಿ ಮಾಡ್ಕೊಳ್ಳೋದು ಇಷ್ಟೇ ದಯವಿಟ್ಟು ಇಲ್ಲಿಗೆ ಭೇಟಿ ಕೊಡಿ ನಿಮ್ ಕೈಲಾಗಿದ್ದ ರೇಷನ್ ಆಗಿರ್ಬೋದು ಏನು ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಆಗಿರ್ಬೋದು ಆ ದಯವಿಟ್ಟು ಇಲ್ಲಿಗೆ ಬಂದು ನೀವು ಸಹಕಾರ ಕೊಟ್ರೆ ಅವ್ರ ಜೀವ ಇರೋವರೆಗೂ ನಿಮ್ಮನ್ನ ನೆನ್ಸ್ಕೊಂತಾರೆ ಸೊ ಅವ್ರಿಗೆ ಭಗವಂತ ಆಲ್ರೆಡಿ ಕಣ್ಣು ಇರೋದ್ರಿಂದ ನೀವುಗಳು ಕಣ್ಣಾಗಿ ಎಷ್ಟೇ ನಾನು ಕೇಳ್ಕೊಳ್ಳೋದು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ ಅಷ್ಟು ದಿನ ಹ್ಯಾಪಿ ಆಗಿರ್ಲಿ ಒಂದು ಸಣ್ಣ ಆಸೆ ಅವ್ರದು ಅದು ಇವತ್ತು ಈಡೇರಿಸೋ ಒಂದು ಸಣ್ಣ ಪ್ರಯತ್ನ ಧನ್ಯವಾದ ಒಳ್ಳೇದಾಗ್ಲಿ ಹೋಗ್ಬಿಟ್ಟು ಬರ್ಲಾ ನಾನ್ ಕಣ ಕರಿತೀರಲ್ಲ ಆಸ್ಪತ್ರೆಗೆ ಬರ್ತೀನಿ ಆಯ್ತಮ್ಮ ಒಳ್ಳೇದಾಗ್ಲಿ ಸ್ನೇಹಿತರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ ಸಪೋರ್ಟ್ ಮಾಡಿ ಎಲ್ರಿಗೂ ಒಳ್ಳೇದಾಗ್ಲಿ ಜೈ ಇನ್ ಜಯ ಮಾತೆ ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ನಮಸ್ಕಾರ